Yelahanka ದ ಲಾಡ್ಜ್ನಲ್ಲಿ ಜೋಡಿ ಆತ್ಮ*ತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಈ ಪ್ರಕರಣಕ್ಕೆ ಈಗ ಭಾರಿ ಟ್ವಿಸ್ಟ್ ಸಿಗ್ತಾ ಇದೆ. ಮೂರು ಮಕ್ಕಳ ತಾಯಿಗೆ ಯುವಕನ ಜೊತೆ ಏನಾದರೂ ಲವ್ ಆಗಿತ್ತಾ ಅನ್ನುವಂತಹ ಪ್ರಶ್ನೆ ಇಲ್ಲಿ ಎದುರಾಗ್ತಾ ಇರುವಂಥದ್ದು. ಈ ಪ್ರಕರಣಕ್ಕೆ ಈಗ ಭಾರಿ ತಿರುವು ಸಿಗ್ತಾ ಇದೆ. ಮೂರು ಮಕ್ಕಳ ತಾಯಿ ಇರೋದ್ರಿಂದ ಮನೆಯಲ್ಲಿ ಒಪ್ಪದ ಹಿನ್ನೆಲೆ ಆತ್ಮ*ತ್ಯೆ ಮಾಡಿಕೊಂಡಿದ್ದಾರೆ ಅನ್ನೋ ಶಂಕೆ ಇತ್ತು. ಆದರೆ ಮಹಿಳೆ ಕಾವೇರಿಗೆ ಮೊದಲೇ ಮದುವೆಯಾಗಿತ್ತು. ಕಾವೇರಿಗೆ ಮೊದಲೇ ಮದುವೆಯಾಗಿ ಮೂರು ಜನ ಮಕ್ಕಳು ಇದ್ರಂತೆ. ಪತಿ ಮಕ್ಕಳನ್ನ ಬಿಟ್ಟು ಕೆಲಸಕ್ಕೆ ಅಂತ ಬೆಂಗಳೂರಿಗೆ ಬಂದಿದ್ರಂತೆ. ಬಾಗಲಕೋಟೆಯಿಂದ ಬಂದು ಬೆಂಗಳೂರಿನಲ್ಲಿ ಕಾವೇರಿ ವಾಸ ಮಾಡ್ತಾ ಇದ್ರು. ಕಳೆದ ಒಂದು ವಾರದಿಂದ ರಮೇಶ್ ಹಾಗೂ ಕಾವೇರಿ ಲಾಡ್ಜ್ನಲ್ಲಿ ಇದ್ರಂತೆ. ಇಬ್ಬರು ಸ್ಪಾದಲ್ಲಿ ಕೆಲಸ ಮಾಡುವಾಗ ಇಬ್ಬರ ನಡುವೆ ಪ್ರೀತಿ ಶುರುವಾಗಿತ್ತು. ನಿನ್ನೆ ಬೆಳಗ್ಗೆ ಲಾಡ್ಜ್ನಲ್ಲಿ ಇಬ್ಬರಿಗೂ ಜಗಳ ಆಗಿರುವ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಅದಾದ ಬಳಿಕ ರಮೇಶ್ ಪೆಟ್ರೋಲ್ ತರ್ತಾನೆ, ಆಚೆಯಿಂದ ಒಂದು ಬಾಟಲ್ನಲ್ಲಿ ಪೆಟ್ರೋಲ್ ತಂದಿದ್ದ. ಅದಾದ ನಂತರ ಅದೇ ಪೆಟ್ರೋಲನ್ನು ಸುರಿದುಕೊಂಡು ರೂಮ್ನಲ್ಲಿ ಸೂಸೈಡ್ ಮಾಡ್ಕೊಳ್ತಾನೆ. ಆದರೆ ಈ ಭಾರಿ ಪ್ರಮಾಣದಲ್ಲಿ ಬೆಂಕಿ ಹೊತ್ಕೊಂಡಿದ್ರಿಂದ ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅಂತ ಕಾವೇರಿ ಬಾತ್ರೂಮ್ಗೆ ಹೋಗಿದ್ರು. ಹೊಗೆ ಹೆಚ್ಚಾಗಿದ್ದ ಹಿನ್ನೆಲೆಯಲ್ಲಿ ಉಸಿರುಗಟ್ಟಿ ಕಾವೇರಿ ಸಾವನ್ನಪ್ಪಿದ್ರು. ಅಂದರೆ ಬಾತ್ರೂಮ್ಗೆ ಹೋಗಿ ಅವರು ಬಚಾವಾಗೋದಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ಸಿಕ್ಕಾಪಟ್ಟೆ ಹೊಗೆ ಇದ್ದಿದ್ರಿಂದಾಗಿ ಆ ಹೊಗೆಯಲ್ಲಿ ಉಸಿರುಗಟ್ಟಿ ಸಾವನ್ನಪ್ಪಿದ್ರು. ಇನ್ನೇನು ಲಾಡ್ಜ್ನ ಮಾಲೀಕರು ಬಾಗಿಲನ್ನು ಒಡೆದು ಅವರನ್ನ ರಕ್ಷಣೆ ಮಾಡಬೇಕು ಅನ್ನುವಷ್ಟರಲ್ಲಿ ಉಸಿರುಗಟ್ಟಿ ಸಾವನ್ನಪ್ಪಿದ್ರು. ಹೀಗಾಗಿ ಜೋಡಿ ಕೊಲೆಗೆ ಸಂಬಂಧಪಟ್ಟಂತೆ ಈಗ ಪ್ರಕರಣದಲ್ಲಿ ಭಾರಿ ಟ್ವಿಸ್ಟ್ ಸಿಗ್ತಾ ಇದೆ. ನಿನ್ನೆಯವರೆಗೆ ಎಲ್ಲರೂ ಅಂದುಕೊಳ್ತಾ ಇರುವಂಥದ್ದು ಇಲ್ಲ, ಇಬ್ಬರು ಪ್ರೀತಿ ಮಾಡ್ತಾ ಇದ್ರು, ಮನೆಯಲ್ಲಿ ಒಪ್ತಾ ಇರಲಿಲ್ಲ, ಹೀಗಾಗಿ ಆತ್ಮ*ತ್ಯೆ ಮಾಡಿಕೊಂಡಿರಬಹುದು ಅಂತ ಅನುಮಾನ ಇತ್ತು. ಆದರೆ ಈಗ ಬೆಳಕಿಗೆ ಬಂದಿರುವಂತಹ ಮಾಹಿತಿಗಳ ಪ್ರಕಾರ ಮೃತಪಟ್ಟಿರುವ ಕಾವೇರಿಗೆ ಈ ಮುಂಚೆಯೇ ಮದುವೆ ಆಗಿತ್ತು, ಮೂರು ಜನ ಮಕ್ಕಳು ಕೂಡ ಇದ್ರು. ಆದರೆ ಬಾಗಲಕೋಟೆಯಿಂದ ಬೆಂಗಳೂರಿಗೆ ಬಂದು ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ಸ್ಪಾದಲ್ಲಿ ಒಬ್ಬನ ಜೊತೆಗೆ ಪ್ರೀತಿಯಾಗತ್ತೆ. ಅದಾದ ನಂತರ ಮನೆಯಲ್ಲಿ ಒಪ್ಪೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ರಮೇಶ್ ಹಾಗೂ ಕಾವೇರಿ ಇಬ್ಬರು ಆ ಲಾಡ್ಜ್ನಲ್ಲಿ ಜಗಳ ಆಡುವಂತಹ ಸಂದರ್ಭದಲ್ಲಿ ರಮೇಶ್ ಹೊರಗಡೆಯಿಂದ ಪೆಟ್ರೋಲ್ ತಂದು ಮೈ ಮೇಲೆ ಸುರ್ಕೊಂಡು ರೂಮ್ನಲ್ಲಿ ಸುರಿದು ಬೆಂಕಿ ಹಚ್ಕೊಂಡಿದ್ರು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್ ಪಟೇಲ್, ಆ ಜೋಡಿ ಆತ್ಮ*ತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಹಲವಾರು ವಿಚಾರಗಳು ಬೆಳಕಿಗೆ ಬರ್ತಾ ಇದೆ. ನಿನ್ನೆಯವರೆಗೆ ಒಂದು ವಿಚಾರ ಇತ್ತು, ಆದರೆ ಇವತ್ತು ಈ ಪ್ರಕರಣದಲ್ಲಿ ಮೃತಪಟ್ಟಿರುವ ಕಾವೇರಿಗೆ ಮುಂಚೆನೆ ಮದುವೆಯಾಗಿತ್ತು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಏನೇನೆಲ್ಲ ಅಪ್ಡೇಟ್ಸ್ಗಳು ಲಭ್ಯವಾಗಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ?
ಸಂತೋಷ್, ಏನ್ ನಿನ್ನೆ ಯಲಹಂಕ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಪ್ರಕರಣ ಏನಿದೆ, ಈ ಪ್ರಕರಣದಲ್ಲಿ ಇಬ್ಬರು ಮೃತಪಟ್ಟಿರುವಂತದ್ದು, ಒಂದು ಕಾವೇರಿ ಮತ್ತೊಂದು ರಮೇಶ್. ಏನು ಇವರಿಬ್ರು ಕೂಡ ಒಂದೇ ಸ್ಪಾದಲ್ಲಿ ಕೆಲಸವನ್ನ ಮಾಡ್ಕೊಂಡಿದ್ರು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಏನು ಮೃತಪಟ್ಟಿರುವಂತ ಕಾವೇರಿ ಮೂಲತಃ ಬಾಗಲಕೋಟೆ ಜಿಲ್ಲೆಯಲ್ಲಂತ ಮಾಹಿತಿ ಲಭ್ಯವಾಗ್ತದೆ. ಸೊ ಅಲ್ಲಿಂದ ಇಲ್ಲಿಗೆ ಕೆಲಸ ಮಾಡ್ಲಿಕ್ಕಾಗಿ ಗಂಡ ಮತ್ತು ತನ್ನ ಮೂರು ಮಕ್ಕಳನ್ನು ಬಿಟ್ಟು ಈಕೆ ಬೆಂಗಳೂರಿಗೆ ಬಂದಿರ್ತಾರೆ. ಬೆಂಗಳೂರಿಗೆ ಬಂದಂತ ಸಂದರ್ಭದಲ್ಲಿ ಓರ್ವ ಈತನಿಗೆ ಪರಿಚಯವಾಗಿರ್ತಾನೆ ರಮೇಶ್ ಅಂತ. ಅವನು ಮತ್ತೆ ಈಕೆ ನಿನ್ನೆ ಏನು ರೂಮ್ ನಲ್ಲಿ ಇರುವಂತಹ ಸಂದರ್ಭದಲ್ಲಿ ಇಬ್ಬರ ನಡುವೆ ಯಾವ ಕಾರಣಕ್ಕಾಗಿ ಮನಸ್ತಾಪ ಬಂದಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಮತ್ತೆ ಅವರಿಬ್ಬರ ನಡುವೆ ಏನು ಸಂಬಂಧ ಇತ್ತು ಅನ್ನೋದು ಪೊಲೀಸರಿಂದ ತನಿಖೆಯಿಂದ ಹೊರಬರ್ಬೇಕಾಗಿದೆ. ಆದ್ರೆ ಪ್ರಿಲಿಮಿನರಿ ಮೇಲ್ನೋಟಕ್ಕೆ ನೋಡೋದಾದ್ರೆ ಇಬ್ಬರ ನಡುವೆ ಕೂಡ ಲವಿಡವಿ ಶುರುವಾಗಿತ್ತೇನೋ ಅಂತ ಅನುಮಾನಗಳು ಈಗ ಕಾಡ್ತಾ ಇರುವಂತದ್ದು. ಇದರ ಬೆನ್ನಲ್ಲೇ ಏನು ಈತ ಹೋಗಿ ಪೆಟ್ರೋಲ್ ಅನ್ನ ತೆಗೆದುಕೊಂಡ್ ಬಂದಿದ್ದಾನೆ, ರೂಮ್ಗೆ ತೆಗೆದುಕೊಂಡ್ ಬಂದಿದ್ದನ್ನ ಈ ಪೆಟ್ರೋಲ್ ತರ್ಲಿಕ್ಕೆ ಅಂತ ಈತ ಹೊರಗೆ ಹೋದಂತ ಸಂದರ್ಭದಲ್ಲಿ ಮತ್ತೋರ್ವ ವ್ಯಕ್ತಿ ಆ ಲಾಡ್ಜ್ಗೆ ಬಂದು ಹೋಗಿರುವಂತದ್ದು ರೂಮ್ಗೆ. ಹೀಗಾಗಿ ಹಲವು ಅನುಮಾನಗಳು ಕಾಡ್ತಾ ಇದೆ. ಇದರ ಮಧ್ಯೆ ಆತ ಪೆಟ್ರೋಲ್ ತೆಗೆದುಕೊಂಡ್ ಬಂದು ಪೆಟ್ರೋಲ್ ನ ಸುರ್ಕೊಂಡು ಆತ ಬೆಂಕಿಯನ್ನ ಹಚ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಇರುವಂತದ್ದು. ಈ ಮಧ್ಯೆ ಈಕೆ ಬಾತ್ರೂಮ್ಗೆ ಹೋಗಿ ಡೋರ್ ಅನ್ನ ಲಾಕ್ ಮಾಡ್ಕೊಂಡಿಲ್ಲ. ಅದ್ರ ಜೊತೆಗೆ ಆಕೆ ಕೆಲಸ ಮಾಡ್ತಿದ್ದ ಸ್ಪಾ ಮಾಲೀಕರು ಕೂಡ ಫೋನ್ ಮಾಡಿ ಹೇಳಿರುವಂತದ್ದು ಈ ರೀತಿಯಾಗಿ ಇನ್ಸಿಡೆಂಟ್ ಆಗಿದೆ ಅಂತ. ಸೊ ಅಷ್ಟರಲ್ಲಿ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟು ಎಲ್ಲರೂ ಕೂಡ ಅವ್ರನ್ನ ರಕ್ಷಣೆ ಮಾಡುವ ಬರುವಷ್ಟರಲ್ಲಿ ಈಕೆ ಕೂಡ ಅಲ್ಲಿನ ಹೊಗೆ ಏನಿತ್ತು ದಟ್ಟವಾಗಿ ಬೆಂಕಿ ಹತ್ಕೊಂಡ ಹಿನ್ನೆಲೆ ಹೊಗೆ ಕೂಡ ಶುರುವಾಯಿತು. ಈಗ ಉಸಿರುಗಟ್ಟಿ ಆಕೆ ಕೂಡ ಮೃತಪಟ್ಟಿದ್ದು, ಅದ್ರ ಜೊತೆಗೆ ಈತನು ಕೂಡ ಸುಟ್ಟು ಕರಕಲಾಗಿರುವಂತದ್ದು. ಸದ್ಯ ಈ ಬಗ್ಗೆ ಪ್ರಕರಣ ದಾಖಲು ಮಾಡ್ಕೊಂಡಿರುವಂತ ಪೊಲೀಸರು ತನಿಖೆಯನ್ನ ಮುಂದುವರಿಸಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಸಂತೋಷ್ ನಿಮ್ಮೆಲ್ಲ.